ಪಾಪಿಗಳಿಗಲ್ಲ.
ಏ ಗರತಿ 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 ಎಂದು ಒತ್ತಿ ಹೇಳುವ ಮಗನ ಸೂಳೆ, ಮುಗಿಯಿತು ನಿನ್ನ ಮಗನ ಕಾಲದ ಋಣ.
ದಯವಿಟ್ಟು ನನ್ ಮಗು.
ಎತ್ತಿಕೋ ನಿನ್ನ ಸತ್ಯ ಕುಸುಮ.
ಬದುಕಬೇಕೆನ್ನುವ ಭಾಗ್ಯ ನಿನಗಿಲ್ಲದಾಯಿತು, ಬದುಕಬೇಕೆನ್ನುವ ಭಾಗ್ಯ ನಿನಗಿಲ್ಲದಾಯಿತು, ಕರುಳಿನ ಬಳ್ಳಿಯನ್ನು ಕಿತ್ತು ಹೋಯಿತೆ, ಬದುಕಬೇಕೆನ್ನುವ ಭಾಗ್ಯ ನನಗಿಲ್ಲದಾಯಿತು.
ಅಯ್ಯೋ ರಾಮ, ಎಂತ ದುರ್ವಿಧಿ ತಂದೆ! ನಾನು ಯಾಕೆ ಈ ರೀತಿ ಚಿತ್ರಹಿಂಸೆ ಕೊಡ್ತಿದ್ಯಾ ತಂದೆ, ಯಾಕೆ ಈ ರೀತಿ? ನಾನೆತ್ತ ಮಗು ನನ್ನ ಕಣ್ಣಾರೆ ರಕ್ತದ ಮಡುವಿನಲ್ಲಿ. ಇಲ್ಲ ಇಲ್ಲ ರಾಮ, ಶ್ರೀರಾಮನಾಗಿ ದುಷ್ಟನ್ನ ಸಂಹಾರ ಮಾಡ್ತೀಯ ಅಂತ ಅನ್ಕೊಂಡ್ರೆ, ಆದ್ರೆ ನೀನೇ ಈಗ ಆ ದುಷ್ಟನಿಂದ ಸತ್ತೋದಲ್ಲ ಮಗು, ಸತ್ತೋದಲ್ಲ. ಬಾ ಕೃಷ್ಣ ಬಾ. ಭಕ್ತರ ಕಷ್ಟಗಳಿಗೆ ಯುಗ ಯುಗದಲ್ಲೂ ಅವತಾರ ತಾಳಿ ಬರುವ ಕೃಷ್ಣ, ಯಾಕಪ್ಪ ನನ್ ಕಷ್ಟ ನೋಡಿ ನೀನು ಹಾಗೆ ಕೂತ್ಕೊಂಡಿದ್ದೆ ಯಾಕೆ? ಯಾವ್ದಾದ್ರೂ ಅವತಾರದಲ್ಲಿ ಬಂದು ನನ್ನ ಮಗುನ ಕಾಪಾಡು ತಂದೆ, ಕಾಪಾಡು. ಕಂದ ರಾಮ, ರಾಮ, ಇಲ್ಲೋಡಮ್ಮ, ಇಲ್ಲೋಡು ಕಂದ. ಈ ತಾಯಿ ಎದೆ ಹಾಲು ಕುಡಿ. ಒಂದೇ ಒಂದು ಸಲ ಅಮ್ಮ ಅಂತ ಹೇಳು ರಾಮ, ಒಂದೇ ಒಂದು ಸಲ ಅಮ್ಮ ಅಂತ ಮಾತಾಡು ಕಂದ. ಕಂದ ಕಂದ, ಎಲ್ಲಿ ಮಾತಾಡು ಕಂದ, ಮಾತಾಡಪ್ಪ, ಮಾತಾಡು ಕಂದ.
ಸತ್ತ ಮಗುವನ್ನು ಯಾಕಮ್ಮ ನೀ ಎತ್ತಿ ಎಳಿಸುವೆ? ಬೇಗ ಹೋಗಿ ಮಣ್ಣಲ್ಲಿ ಮರಿ ಬಿಡು.
ಇಲ್ಲ ಇಲ್ಲ, ನನ್ ಮಗು ಸತ್ತಿಲ್ಲ, ನನ್ ಮಗು ಸತ್ತಿಲ್ಲ, ನನ್ ಮಗು ಬದುಕಿದೆ, ನನ್ ಮಗು ಬದುಕಿದೆ. ನನ್ ಮಗುನ ನನ್ ಮಣ್ ಮಾಡೋದಿಲ್ಲ, ನನ್ ಮಗುನ ನಾನು ಮಣ್ಣು ಮಾಡೋದಿಲ್ಲ.
ಹುಚ್ಚಿ, ಯಾಕೆ ಭ್ರಮೆಗೊಂಡು ಅತ್ತು ಅತ್ತು ಸಣ್ಣಾಗುತ್ತಿರುವಿ? ಮಗು ಸತ್ತರು ಮರೆಯದಂತ ಪಾಠವೇ ಕಲಿಸಿಕೊಟ್ಟಿದ್ದೀಯಾ ನೀನು ಈ ಸಮಾಜದ ಗರತಿಯರಿಗೆ. ಮೊದಲು ಈ ಮಗನ ಶವ ಸಂಸ್ಕಾರ ಮಾಡಿ ದಿಟ್ಟ ಹೆಣ್ಣಾಗಿ ನಿಂತು ಮಟ್ಟ ಹಾಕಿಕೊಂಡು ಜಗವನ್ನೇ ಮೆಟ್ಟಿ ನಿಂತು ಅಟ್ಟ ಹಾಸದಿಂದ ಮೆರೆಯುತ್ತಿರುವ ಇಂಥ ರಾಕ್ಷಸರಿಗೆ ಮೊದಲು ನೀನು ಚಂಡಿ ಚಾಮುಂಡಿಯಾಗಿ ಸಮಯಕ್ಕೆ ಸರಿಯಾಗಿ ರಕ್ತ ಕುಡಿ. ಹೋಗಮ್ಮ, ಹೋಗು, ಶವ ಸಂಸ್ಕಾರ ಮಾಡು.
ಹೌದು, ನಾನು ಬದುಕಬೇಕು. ನನ್ನ ಮಗುನ ಕೊಂದ ಪಾಪಿಗಳ ಮೇಲೆ ತೀರಿಸ್ಕೋಬೇಕು. ತೀರಿಸ್ಕೊಳ್ಳೋದಕ್ಕಾದ್ರೂ ನಾನು ಬದುಕಬೇಕು. ಆ ಪಾಪಿಗಳ ಮೇಲೆ ಸೇಡ್ ತೀರಿಸ್ಕೊಂಡೆ ತೀರಿಸ್ಕೋತೀನಿ, ತೀರಿಸ್ಕೊಂಡೆ ತೀರಿಸ್ಕೋತೀನಿ.
ಕಣ್ಣ ಮುಚ್ಚಿ ಕಾಣೆಗುಡಿ ಯಾಕೆ ನಮ್ಮ ಬಾಳು, ಯಾರ
ರಾಮ
ಎಲ್ಲರ
ರಾಮು, ಮಗು, ಎದ್ದೇಳು ಕಂದ, ಎದ್ದೇಳು ರಾಮು, ರಾಮ, ರಾಮ ಎದ್ದೇಳು.
ಅಯ್ಯೋ ನನ್ನ ಪ್ರೀತಿ ಶವ ವಿಧಿಯ ನಾಟಕ, ವಿಧಿಯ ನಾಟಕ, ನನ್ನ ಬದುಕು ತೂಟಕ, ಮರೆತನ ಹೇಗೆ ಹೆತ್ತ ಕರಳು, ಕೇಳೋರ್ಯಾರು ನನ್ನ ಗೋಳು.
ಜಯಶ್ರೀ, ಜಯಶ್ರೀ, ಯಾಕೋ ಮಾಡುತ್ತಿರುವಿಲ್ಲ?
ಅಪ್ಪ, ಅಪ್ಪ, ಬಾಯಿ ತುಂಬಾ ಅಕ್ಕರೆಯಿಂದ ರಾಮು ಅಂತ ಕರೀತಾ ಇದ್ದೆ. ಆದ್ರೆ ಈ ರಾಮ ಈಗ ಕಾಡಿಗೊಟ್ಟೋದಪ್ಪ, ಕಾಡಿಗೊಟ್ಟೋದ.
ಹಂಗಾರೆ ಏನಮ್ಮ ನಿನ್ನ ಮಾತಿನ ಅರ್ಥ? ಏನಾಯಿತು ನನ್ನ ಮೊಮ್ಮಗನಿಗೆ?
ಅಪ್ಪಾಜಿ, ಆ ಪಾಪಿ ಧರ್ಮೇಂದ್ರ ಬಂದು ನನ್ನ ಅಣ್ಣನ ಜೈಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಆ ಕರ್ಮೇಂದ್ರನಿಂದ ಬೀಗ ಹಾಕ್ಸಿ ಅಣ್ಣನ ಜೈಲಿಗೆ ಕರ್ಕೊಂಡು ಹೋದ ಅಪ್ಪಾಜಿ, ಅಣ್ಣನಿಗೆ ಜೈಲಿಗೆ ಕರ್ಕೊಂಡು ಹೋದ.
ಯಾವ ಆಧಾರವಿಲ್ಲದೆ ನನ್ನ ಮಗನನ್ನು ಜೈಲಿಗೆ ಕರಿಕೊಂಡು ಹೋಗಿದ್ದಾನೋ ಆ ಚಾಂಡಾಲನು.
ಹೌದಪ್ಪಾಜಿ, ಅಷ್ಟೇ ಅಲ್ಲ, ನನ್ನ ಶೀಲ ಪಡಿಬೇಕು ಅಂತ ಬಂದು ಅನ್ಯಾಯವಾಗಿ ನನ್ನ ಮಗನ ಕೊಂದಾಕ್ಬಿಟ್ಟ ಅಪ್ಪಾಜಿ, ಕೊಂದಾಕ್ಬಿಟ್ಟ.
ಪಾಪಿ ಧರ್ಮ, ಮೋಸದಿಂದ ನನ್ನ ಮನೆಗೆ ನುಗ್ಗಿ ನನ್ನ ಮಗನನ್ನು ಜೈಲಿಗೆ ಕಳಿಸಿ ನನ್ನ ಮಗಳ ಶೀಲನಾಶಕ್ಕಾಗಿ ನನ್ನ ಮಗುವನ್ನು ಕೊಂದು ಹೋದೆಯಾ ರಾಮ? ನಾನು ನಿನ್ನ ಜೀವ ಸಮಾಧಿ ಮಾಡದೇ ಬಿಡಲಾರೆ ಪಾಪಾತೆ.
ಅಪ್ಪ ನಿಲ್ಲಪ್ಪ, ಇದು ಶೌರ್ಯ ತೋರುವ ಸಮಯವಲ್ಲಪ್ಪ. ಅವರ ಪಾಪದ ಮೂಟೆ ಇನ್ನೂ ತುಂಬಿಲ್ಲ. ಅವರ ಪಾಪದ ಕೊಡ ತುಂಬಿದಾಗ ನಾವೇ ಸೇಡನ್ನ ತೀರಿಸ್ಕೊಳ್ಳೋಣ ಅಪ್ಪಾಜಿ. ಅಪ್ಪಾಜಿ, ಅಪ್ಪಾಜಿ, ನನ್ನ ಮಗುವಿನ ಶವ ಸಂಸ್ಕಾರ ಮಾಡೋಣ ಬನ್ನಿ ಅಪ್ಪಾಜಿ, ಬನ್ನಿ.
ಆಯ್ತು, ನಡೆಯಂಬ.
ಕಂದನೇ ಬಾಯೆಂದು ಕರೆಯುವರಿಲ್ಲ,
ರಾಮ.
ಮುದ್ದಿಸಿ ನೀ ಅಳಲು ಮಡಿಲೊಂದು ಇಲ್ಲ. ಹಾ ಹಾ ಕಂದನೇ ಬಾಯೆಂದು ಕರೆಯುವರಿಲ್ಲ, ಮುದ್ದಿಸಿ ನೀ ಅಳಲು ಮಡಿಲೊಂದು ಇಲ್ಲ. ಮುದ್ದಿಸಿ ನೀ ಅಳಲು ಮಡಿಲೊಂದು ಇಲ್ಲ. ಆ ಆ ಕಂದನೇ ಬಾಯೆಂದು ಕರೆಯುವರಿಲ್ಲ, ಮುದ್ದಿಸಿ ನೀ ಅಳಲು ಮಡಿಲೊಂದು ಇಲ್ಲ. ಕಂದನೇ ಬಾಯೆಂದು ಕರೆಯುವರಿಲ್ಲ.